ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೂ ನಿಮ್ಮ ಉಪಮುಖ್ಯಮಂತ್ರಿಗಳು ವೀರಾವೇಶದಿಂದ ತಾವೇ ಅವ್ರನ್ನ ಕೋಚಿಂಗ್ ಕೊಟ್ಟು ಗೆಲ್ಲಿಸ್ದಂಗೆ ಹೋಗಿ ಬಂದಾರ. ಅಂದ್ರ ತಮಗೆ ಬೇಕಾದ ಅಧಿಕಾರಿಗಳಿಗೆ ಬೆಣ್ಣೆ, ಬೇರೆದವರಿಗೆ ಸುಣ್ಣ. ಇದು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ನೀತಿಯಾಗಿದೆ. ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಯಾನಂದಗ ಗೊತ್ತಿತ್ತು ನಮ್ದು, ನಾವೆಲ್ಲ ಪ್ರಶ್ನೆ ಮಾಡಿದ್ವಿ ನಿಮ್ಮ ನಿಮ್ಮ ಮೂಲಕ, ಅಂದ್ರೆ ಮಾಧ್ಯಮದ ಮೂಲಕ. ಅಲ್ಲಿ ಸತ್ತ ಹೋ ಜನ ಸತ್ತ ನಂತರವೂ ಸಹಿತ ನಿಮ್ದು ವಿಧಾನಸೌಧದ ಮುಂದಿಂದು ನಿಮ್ದು ಸೆಲೆಬ್ರೇಷನ್ ನಡೆದಿತ್ತು. ಮತ್ತು ಅದಾದ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೂ ನಿಮ್ಮ ಉಪಮುಖ್ಯಮಂತ್ರಿಗಳು ವೀರಾವೇಶದಿಂದ ತಾವೇ ಅವ್ರನ್ನ ಕೋಚಿಂಗ್ ಕೊಟ್ಟು ಗೆಲ್ಲಿಸ್ದಂಗೆ ಹೋಗಿ ಬಂದಾರ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದ್ವಿ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಿನ್ನೆ, ಇಲ್ಲ ದಯಾನಂದ ಅವ್ರದ್ದು ಏನ್ ತಪ್ಪಿತ್ತು ಅಂತಂದ್ರೆ ಅಲ್ಲಿ ಸತ್ತದ್ದು ನನಗೆ ತಿಳಿಸಿಲ್ಲ ಅಂತ. ನಾನು ಕೇಳೋದು, ನಿಮ್ಮ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ನಿಮ್ಮವರೊಬ್ಬರು ಅಧಿಕಾರಿ ಇದ್ರಲ್ಲ ನಿಂಬಾಳ್ಕರ್ ಅಂತ ಹೇಳಿ, ನಿಮ್ ಕಾರ್ಯಕರ್ತರು ಎ ಡಿ ಜಿ ಪಿ, ಅವ್ರೇನ್ ಮಾಡ್ತಾ ಇದ್ರು? ಅವ್ರ ಯಾಕೆ ತಿಳಿಸ್ತಿದ್ರು? ಅಂದ್ರ ತಮಗ್ ಹೆಂಗ ಬೇಕಾದಂಗ ಮಾತಾಡೋದು. ನಿಮ್ಮೊಬ್ಬರ ಆಫೀಸರ್ ಇಂಟೆಲಿಜೆಂಟ್ ಇದ್ರೆ ಇಲ್ಲ, ಇಂಟೆಲಿಜೆನ್ಸ್ ಆಫೀಸರ್ ನಿಮ್ಮೊಬ್ಬ ಅಧಿಕಾರಿ ಇದ್ರೆ ಇಲ್ಲ, ಅವ್ರ ಯಾಕೆ ತಿಳಿಸಿಲ್ಲ? ಅವ್ರ ಬಗ್ಗೆ ಏನ್ ಕ್ರಮ? ಅವ್ರು ಟ್ರಾನ್ಸ್ಫರ್ ಮಾಡೋದು. ಎರಡು ಪೋಸ್ಟ್ ಇತ್ತು, ಒಂದರಿಂದ ಬಿಡುಗಡೆ ಮಾಡಿರಿ. ಏನ್ ದೊಡ್ಡ ಮಹಾ ಮಾಡಿರಿ ನೀವು? ಅಂದ್ರ ತಮಗೆ ಬೇಕಾದ ಅಧಿಕಾರಿಗಳಿಗೆ ಬೆಣ್ಣೆ, ಬೇರೆದವರಿಗೆ ಸುಣ್ಣ. ಇದು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳ ನೀತಿಯಾಗಿದೆ. ನೀವೇನಾದರೂ ಸಸ್ಪೆಂಡ್ ಮಾಡೋದು, ಸ್ಯಾಕ್ ಮಾಡೋದು ಮಾಡ್ಬೇಕಾದ್ರೆ ಮೊದಲು ಡಿ ಕೆ ಶಿವಕುಮಾರ್ ಮಾಡ್ಬೇಕು. You have to first sack him. ಮತ್ತು ಗೋವಿಂದರಾಜನ್ ಬಿಡುಗಡೆ ಮಾಡಿದೆ. ಬೇರೆದರಾಜ ಸಸ್ಪೆಂಡು, ಎಫ್ ಐ ಆರ್, ಗೋವಿಂದರಾಜಿಗೆ ಬಿಡುಗಡೆ. ಮತ್ತೆ ಸ್ವಲ್ಪ ದಿವಸ ಬಿಟ್ಟು ಮಾಡ್ತಾರೆ, ನೀವು ನೆನ್ಪಿಟ್ಕೋರಿ. ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಜನ ಮರೆತರು ಅಂತಂದ್ರೆ ಮಾಡ್ತಾರೆ. ನಿಮ್ಮ ಸೆಲ್ಫಿ ಮತ್ತು ಕ್ರೆಡಿಟ್ ವಾರಿಗೆ ಹನ್ನೊಂದು ಅಮಾಯಕ ಜೀವಗಳು ಬಲಿಯಾಗಿವೆ. ಹಾಗಾಗಿ ನೀವು ನೈತಿಕ ಹೊಣೆ ಹೊರತು ರಾಜೀನಾಮೆ ಕೊಡಬೇಕು ಮತ್ತು ಇದೆಲ್ಲ ಅವಾಂತರಕ್ಕೆ ಕಾರಣ ಅಂತ ಶಿವಕುಮಾರ್ ಅವರು ಮನೆಗೆ ಹೋಗ್ಬೇಕು. This is our firm demand.
ನೈತಿಕತೆ ಅನ್ನೋದು ಇದ್ರೆ ಅದನ್ನ ಮಾಡ್ಬೇಕು. ಬಹಳ ಜನ ಗಡಿ ಭಾಗದಲ್ಲಿ ಆದಂತಹ ಗಡಿ ಭಾಗದಲ್ಲಿ ಅವರಿದ್ದಾಗ ಏನ್ ಭಯೋತ್ಪಾದನೆ ಚಟುವಟಿಕೆ ಅದರದ್ದು ಸೆವೆಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ. This is on record, I am telling, seventy percent reduce ಆಗಿದೆ. ದೇಶದಲ್ಲಿ almost ninety percent ninety five percent ಕಮ್ಮಿ ಆಗಿದೆ. ನಕ್ಸಲಿಸಮ್ ಅನ್ನ ನಾವೇನು ನಿರ್ಮೂಲನೆ ಮಾಡ್ತಾ ಇದ್ದೀವಿ, ಅದಕ್ಕೆ ಕೆಲವರು ತಳಮಳ ವ್ಯಕ್ತಪಡಿಸ್ತಾರೆ, ಏ ಹಂಗೆಲ್ಲ ಹೊಡಿಬಾರ್ದು, ಅವ್ರನ್ನ ಹಿಡಿಬೇಕು ಅಂತ ಹೇಳಿ. ಅಂದ್ರೆ ಇಷ್ಟು ಪ್ರಮಾಣದಲ್ಲಿ ನಾವು ಎಲ್ಲಾ ರೀತಿಯ ಭಯೋತ್ಪಾದನೆಯನ್ನ ಕಿತ್ತಿ ಹಾಕ್ತಾ ಇರ್ಬೇಕಾದ್ರೆ ಒಂದು ಘಟನೆಯನ್ನ ಒಬ್ರು ಸತ್ರು ನಮಗೆ, ನಾನು ಬಾ ಪದೇ ಪದೇ ಬಾರಿ ಬಾರಿ ಹೇಳಿದ್ದೇನೆ, even death of one person, unnatural death of one person is also most painful. ಆದರೆ ಇಲ್ಲಿ ಕೈಯಾರೆ ಮಾಡಿದ್ದಲ್ರಿ, ಇದಕ್ಕೆ ಯಾಕೆ ಮಾತಾಡ್ತಿಲ್ಲ? ಕೆಲವು ವೀರರಿದ್ದಾರ, ಸಿದ್ದರಾಮಯ್ಯನವರು ಬಿಟ್ಟಿರ್ತಾರ, ಅವ್ರು ಒಬ್ಬರನ್ನ ಸಿದ್ದರಾಮಯ್ಯನವ್ರು ಬಿಟ್ಟಿರ್ತಾರ, ಒಬ್ಬರು ಸ್ವಯಮೇವ ಮೃಗೇಂದ್ರ ಇರ್ತಾವ ಗುಲ್ಬರ್ಗಾದವ್ರು, ಬಾಯಿಗೆ ಬಂದಂಗೆ ಮಾತಾಡ್ತಾರ. ಅವ್ರು ಎಂದೂ ಇಲ್ಲಿ ವಿಷಯ ಏನು ಮಾತಾಡೋದೇ ಇಲ್ಲ. ಅವರು ಅವ್ರ ದೇಶದ ಪ್ರಧಾನಮಂತ್ರಿ, ಇಂಟರ್ನ್ಯಾಷನಲ್ ಟ್ರಂಪ್ ಏನಂದ್ರು, ಟ್ರಂಪ್ಗೆ ನಾವು ಅಡ್ವೈಸ್ ಕೊಡ್ಬೇಕು, ಇದನ್ನ ಮಾತಾಡ್ತಾರೆ. ಮಡಿ ಹೇಗೆ ರಸ್ತೆ ಹಾಳಾಗ್ಯದ ಮಾತಾಡಲ್ಲ, ಹನ್ನೊಂದು ಜನ ಸತ್ರು ಮಾತಾಡಲ್ಲ. ಅಂತಾರಾಷ್ಟ್ರೀಯ ಮಟ್ಟದ ಮೋದಿಯವರು ಟ್ರಂಪ್ಗೆ ಏನ್ ಸಲಹೆ ಕೊಡಬೇಕು, ಮೋದಿಯವರು ಪುಟಿನ್ಗೆ ಏನ್ ಸಲಹೆ ಕೊಡಬೇಕು ಅಂತ ಇಲ್ಲಿ ನಿಮ್ಮ ಭಾಷಣ ಹೊಡಿತಾರೆ. ಮತ್ತೆ ನೀವೇನಾದ್ರು ಪ್ರಶ್ನೆ ಕೇಳಿದ್ರೆ ನಿಮ್ಮನ್ನ ದಬಾಯಿಸ್ತಾರೆ. ಮತ್ತೆ ಇವ್ರು ಪ್ರಜಾಪ್ರಭುತ್ವದ ಬಗ್ಗೆ ಲೆಕ್ಚರ್ ಕೊಡೋದು. ಹಾಗಾಗಿ ಇವರೆಲ್ಲಿದ್ದಾರೆ ಇವರು ಯಾರಂತ ನಿಮಗೂ ಗೊತ್ತಾಗ್ಯದ. ನಾ ಹೇಳಿ ಹೆಸರು ಹೇಳಲಿಕ್ಕೆ ನಾನು ನಾಚಿಕೆ ಆಗುವಂತ ಅಷ್ಟು ಮಟ್ಟಿಗೆ ಅವ್ರು ಲೋ ಲೆವೆಲ್ದಾಗ ಮಾತಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಏನ್ ಕೊಟ್ರೆ ಅಧಿಕಾರಿ ಹೇಳಿದ್ದಕ್ಕೆ ಹೋಗೇನಂತ. ಅವ ಯಾವ ಅಧಿಕಾರಿ ಹೇಳಪ್ಪ ನಿನ್ಗೆ ಇದಕ್ಕೆ ಹೋಗಿ ಹೇಳ, ನಿಮ್ಗೆ ಹೋಗಿ ಏರ್ಪೋರ್ಟ್ಗೆ ಹೋಗಿ ಅವ್ರು ರಿಸೀವ್ ಮಾಡಿಕೊಂಡು ಕಪ್ಪಿಗೆ ಮುತ್ತಿಟ್ಟು ಬಾ ಅಂತ ಯಾರು ಹೇಳಿದ್ರು? ಸ್ವಲ್ಪ ಅಧಿಕಾರಿ ಹೆಸರು ಹೇಳ್ರಲ್ಲ, ನಾವು ಆ ಪುಣ್ಯಾತ್ಮ ಅಧಿಕಾರಿ ನೋಡಿ ಬರ್ತೀವಿ ನಿಮ್ಗಿಂತ ಮೊದಲ. ಅಂದ್ರೆ ಎಷ್ಟು ನಿರ್ಲಜ್ಜತನದಿಂದ ಏನೇನೋ ಮಾತನಾಡ್ತಾರ. ಅದಕ್ಕೆ ಬೇಗಾನಾ ಶಾದಿ ಮೇ ದಿವಾನ ಅಬ್ದುಲ್ಲಾ ಅಂತ ಹೇಳಿ ನಮ್ ಡಿ ಕೆ ಶಿವ ಆ ಅಬ್ದುಲ್ಲಾ ದಿವಾನ, ಬೇಗಾನೆ ಶಾದಿ ಮೇ ಅಬ್ದುಲ್ಲಾ ದಿವಾನ ಅಂತೇಳಿ ಒಂದ್ ಉರ್ದುದಾಗ ಗಾದಿ ಮಾತದ. ಹಂಗೆ ಅಬ್ದುಲ್ಲಾ ದಿವಾನ, ದಿವಾನ ಅಬ್ದುಲ್ಲಾ ಆದ್ರೆ ಇವರು. ಮತ್ ಈಗ ಬಾಯಿಗೆ ಬಂದಂಗೆ ಏನೇನೋ ಅವ್ರು ಹೇಳಿದ್ರೆ ಇವ್ರು ಹೇಳಿದ್ರ, ನಮ್ದು ಈಗೂ ಆಗ್ರಹ ಅದ, ಸರ್ಕಾರನ ರಾಜೀನಾಮೆ ಕೊಡಬೇಕು, ಇಲ್ಲ ಕಷ್ಟ ಕನಿಷ್ಠ ಪಕ್ಷ ಉಪಮುಖ್ಯಮಂತ್ರಿ ತಕ್ಷಣ ರಾಜೀನಾಮೆ ಕೊಡಬೇಕು. He has to resign. He has no moral right to continue even one minute also. ಆ ಆಕ್ರಂದನ, ಸಮಾಧಿ ಮೇಲೆ ಮಲಗಿ ಹೊರಡಾಡ್ತಿರೋದು ನೋಡಿದ್ರೆ ಕರಳು ಚುರುಕಂತದ್ರಿ. ಬೆಳೆದು ಬಂದ ಮಕ್ಕಳು ಒಬ್ಬೊಬ್ಬರೇ, ಕೆಲವ್ರಿಗೆ ಒಬ್ಬೊಬ್ಬರೇ ಮಗು. ಇವ್- ಇವತ್ತಿನ ಕಾಲದಲ್ಲಿ ವಿಶೇಷವಾಗಿ ಮಿಡಲ್ ಮತ್ತು ಅಪ್ಪರ್ ಮಿಡಲ್ ಕ್ಲಾಸ್ ಜನ ಒಂದೊಂದೇ ಮಗು ಇರ್ತದೆ. ಸೊ ಅದಕ್ಕೆ ಇವರು ಇವ್ರದ್ದು ಜವಾಬ್ದಾರಿ ಅದು. ಮೂರು ಗಂಟೆ ಹತ್ತು ನಿಮಿಷ ಬೌರಿಂಗ್ ಹಾಸ್ಪಿಟಲ್ ಅವ್ರು ಮೊದಲೇ ಡೆತ್ ಅನೌನ್ಸ್ಮೆಂಟ್ ಮಾಡಿದ ನಂತರ ಇವ್ರದ್ದು ಕತ್ತಿ ಕಾಯ್ತಾ ಇತ್ತ ನಿಮ್ಮ ಇಂಟೆಲಿಜೆನ್ಸ್ ಹಂಗಾರೆ? ಎದಕ್ಕಿದ್ದಾರೆ ಅವರು? ಮೂರು ಹೊತ್ತಕ್ಕೆ ಆದ ನಂತರ ಇಲ್ಲಿ ನೀವು ಸೆಲ್ಫಿ ತೆಗೆಸ್ಕೊಟ್ಟು ನಿಂತೀರಿ.